ನಮಸ್ಕಾರ gamers, welcome back to another video. So ಬರ್ರಿಪ್ಪ, ಇವತ್ತಿನ ಸೋಲೋ ವರ್ಸಸ್ ಸ್ಕ್ವಾಡಿಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ ಅನ್ಕೊಂತ ಇವತ್ತಿನ ಮ್ಯಾಚ್ ಮತ್ತೊಮ್ಮೆ ನಮ್ಮ ಪರ್ಗೇಟ್ರಿನಾಗ ನಡ್ದೈತ್ರಿಪ್ಪ. ಏನ್ ಆಕೈತ್ ನೋಡು ಬರ್ರಿ, ಎಷ್ಟು ಕಿಲ್ ಮಾಡ್ಬೋದು, ಏನ್ ಮಾಡ್ಬೋದು, ಏನ್ ಭಯ ಮಾಡ್ಬೋದು ಇಲ್ಲ ಅನ್ನೋದು ಭಾಳ ಕ್ವಶನ್ಸ್ ಅದಾವ್ರಿ. ಅದಕ್ಕೆಲ್ಲ ಆನ್ಸರ್ ಮಾಡ್ಬೇಕಂದ್ರೆ ಇಲ್ಲೊಂದು ಸ್ಕ್ವಾಡ್ ಇಳ್ಯಾತೈತಿ. ಆ ಸ್ಕ್ವಾಡಿಗೆ ಹೊಡಿ ಹೊಡಿಬೇಕಂದ್ರೆ ಚಡ್ಡಿ ಹರಿದ ಹನ್ನೆರಡು ಆಕೈತಿ. ನೋಡೋಣ ಬರ್ರಿ, ಅವ್ರು ಆ ಕಡೆ ಇಳ್ಯಾತಾರ. ಕೆ ಟ್ವೆಂಟಿ ಫೈವ್ ಸಮ್ ಸಮಾಧಾನಲೆ ಆಡ್ಬೇಕು, ಕರೆಕ್ಟ್ ಆಡ್ಬೇಕು. ಭಾಳ ರೊಚ್ಚ ಕೇಳಬೇಡ, ಎತ್ಕೊಂಡು ಹೋಗಿದ್ದಿ ಎಲ್ರ ಆರಾಮ್ ಸರಿ ಒಟ್ಟು ಹೊಡೆದ ಬರ್ತೇನೆ ರೀ. ಅವನು ಅವ್ನು ಒಟ್ಟು ಸ್ಕ್ವಾಡಿಗೆ ವೈಪೌಟ್ ಮಾಡ್ತೀನಿ. ಎಲ್ಲರೂ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ಇಲ್ಲಿ ಎಮ್ ಟೆನ್ ಬಾಪ್ರಿ ಬಾ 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 ಎಮ್ ಟೆನ್ ತೊಗೊಂಡು ಹೊಡಿಯೋನ್ರಿ ಗೈಸ್. ಎಮ್ ಟೆನ್ ತೊಗೊಂಡು ಎಕ್ಸಾಮ್ ತೊಗೊಂಡು ಹೋಗುದು ಕಡ ಅವನು. ಹಾಂ, ಏನಂತ ತಿಳ್ಕೊಂಡಾರ ನಮಗೆ? ಹಾಂ, ನಮಗೇನು ಆಡಕ್ಕೆ ಬರೋದಿಲ್ಲ. ಬಂದು ತಡಿಕಕ್ಕ ಎಲ್ಲದಿರಿಪಾ. ಹಾಂ, ಈ ಮನ್ಯಾಗ ಒಂದು ಕ್ಯಾಂಡಿಡೇಟ್ ಸಿಕ್ತು ನನಗೀಗ. ಈ ಮನೆ ಸ್ವಲ್ಪ ಲೂಟ್ ಹೊಡೆದ ಕೆಳಗೆ ಹೋಗ್ರಿ ಗೈಸ್. ನಾಲ್ಕು ಜನ ಅದಾರ, ನೆನಪಿರ್ಲಿ. ನಾಲ್ಕು ಜನ ಅಂದ್ರೆ ಒಂದು ಪೂರ ಸ್ಕ್ವಾಡ್. ನಾ ಒಬ್ಬವನ ಬಾಳ್ಯಾನ್ ಮಗಂದ. ಇಲ್ಲಿ ತೊಗೊಂಡು max seven max seven M ಟೆನ್ಗಿಂತ ದೊಡ್ಡದ್ರಿ ಅದ್ರ ಅವನ. ಮ್ಯಾಕ್ಸ್ ಸೆವೆನ್ ಅಂದ್ರೆ ಏನು ತಿಳ್ಕೊಂಡ್ರಿ ನೀವು? ಬೆಸ್ಟ್ ಇಲ್ಲ ಅಂದ್ರೆ ಹರಿದು ಹನ್ನೆರಡು ಮಾಡ್ತೈತ್ರಿ ಮುಂದಿನ ಒಂದ. ಬರೀ ಬಡ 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 ಎಲ್ಲದಿರಿಪ್ಪ. ನಾಲ್ಕು ಜನ ಅಳ್ದಾರ್ರಿ ಇಲ್ಲಿ. ಅವನು ಇಷ್ಕಿ ಮಾಕ ಎಲ್ಲದಿರು ಐಶ್ಕಿ. ಓಕೆ, ಓ ಎಲ್ಲಿ ಓಡ್ ಹೊಂಟಿವೋ ಮಾಮ? ಮಾಮ ಎಲ್ಲಿ ಹೊಂಟಿವೋ ಜೋಕುಮಾರ? ಇಲ್ಲಿ ಒಂದು ಒಂದು ಕಿಲ್ ಒಂದು ಒಬ್ಬಂಗೆ ಎತ್ಕೊಂಡಿರಿ ಗೈಸ್. ಒಬ್ಬ ಎತ್ಕೊಂಡು ಹರ್ಯಾಡ್ಕೊಂಡು ಹುಚ್ಚು ವಹಿಸಿದಿರಿ ಗೈಸ್. ಪಡ ಪಡ ಪಡ, ಇನ್ನು ಮೂರು ಜನ, ಇನ್ನು ಮೂರು ಜನ. Come on guys, come on come on come on bro. ಬರ್ರಿ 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 ಬರ್ರಿ. ನಿಮ್ಮ ಚಡ್ಡಾಗ ಮುಕ್ಕಳಾಗ ದಮ್ ಇರಬೇಕು. ಬರ್ರಿ ಬಾ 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 ಬಾ. ಕೆಳಗಿಳಿದ್ರೆ ಏನು ನೀವು ಹೊಡೆದ ಬಿಡ ನೀ. ಅಯ್ಯಮ್ಮ ಅಯ್ಯೋ, ಹೊಡಿತಿರೋ ಹೊಡಿತಿರೋ. ಅಯ್ಯೋ ಶಾವ್ಗ್ಯಾನ ಮಜ್ಗಿ ನಿಂದ್ರ ಬ್ಯಾಡ್ಲಿ ಬಾಡ್ಯಾನ ಮಗನ. ಏನು ಹಲ್ಕಡ್ ಕುಡಿಯಾನು ನನಗ. ಅಯ್ಯೋ ಮ್ಯಾಲೆ ಬಂದವ. ಅಯ್ಯೋ ಅವ್ವ ಇನ್ನು ಅವನ. ಏ ಏ ಹೊಡಿತಾನು ಹೊಡಿತಾನು, ಒಳಗೆ ಹೋಗು ನಿಮ್ಮ ಅವನ. ಯವ್ವ ಏನೋ ಬಂತ್ರಿ ನನಗೆ. ಹೋಗುದು ಹೋಗುದು ಬ್ಯಾನಿ ಬಂತ್ ನನಗೆ. ಇಲ್ಲ ಇಲ್ಲ ತಪ್ಪಾತು ಬೈ ಬೈ ತಪ್ಪಾತು. ಏ ಕಾಕ ತಪ್ಪಾತು ಬೈ, ಬಿಡು ಬಿಡು, ಹೋಲಿ ಬಿಡು. ಯಪ್ಪ ಒಲ್ಲು ಮಮನ ಒಲ್ಲು, ಯಾಕ್ರೋ ಬೈ ಯಾಕ್ರೋ? ಈಗ ಐಸ್ ಏನ್ರಿ ಏನು ಹೊಡ್ಯಾತಾರ್ರಿ ಇವ್ರ? ಹಾ ಯಪ್ಪ, ಇವ್ರು ಹೊಡೆದು ಹೇಲ್ ತಿನ್ನೋದು ಒಂದಾತಲ್ರಿ ನನ್ನ ಬಾಳೆ. ಇಬ್ರು ವಾ ಬಾ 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 ಬಂದ್ರು ಬಂದ್ರು. ಈ ಹೊಡಿಲಿ ಅಣುಗ ತಗೋ. ಅಯ್ಯೋ ನಾವು ಮತ್ತು ಅಯ್ಯೋ ಯಪ್ಪ, ನಂದು ಲೀಕ ಮಾಡಿದಲ್ಲ ನಾ ನಿಂತಿದ್ದ ಜಾಗ ಅಲ್ಲ ಅಷ್ಟು ಬಿಡಿ ನಾಲ್ಕ ಬಾಲಿ ಇಲ್ಲಿ ಇತ್ತಾಡ್ರಿ ಗೈಸ್. ಹಿಂಗ್ ಬಿಟ್ರೆ ಆಗುದಿಲ್ಲ ಅದು, ಹಿಂಗ್ ಬಿಟ್ರೆ ಆಗುದೇ ಇಲ್ರಿ. ಒಂದ್ ಹೊಡಿಬೇಕು, ಒಂದ್ ಸಾಯ್ಬೇಕು, ಎರಡನೇಗ ಒಂದ್ ಮಾಡ್ಬೇಕು ಈಗ ನಾ. ಇಲ್ಲಾಂದ್ರೆ ನಿಮಗೂ ಬೋರ, ನನಗೂ ಬೋರ, ಅವ್ರಿಗೂ ಬೋರ. ಹಾ, ಇಲ್ಲೊಂದು ಕ್ಯಾಂಡಿಡೇಟ್ ಏನೋ ಬರೋಂಗ್ ಕಾಣತೈತಿ. ಓಕೆ, ಓ ಈ ಕ್ಯಾಂಡಿಡೇಟ್ ನೋಡಿದ ತಗೋ ನಿಮ್ಮ ಅವನ ಬಾಲೆ. ಎಮ್ ಜಿ ಸಾ ಎಮ್ ಎಚ್ ಸಾಗರ. ಹ್ಮ್ ಮಹಾರಾಷ್ಟ್ರದ ಸಾಗರ್ ನೀ ಹೆಂಗದಿಯೋ? ಕರ್ನಾಟಕ ಪ್ಲೇಯರ್ ಜೋಡಿ ತಗೋಬ್ಯಾಡೋ ಕಕ್ಕ ಪಂಗ. ಹಾ ಏನಪ್ಪಾ ಪೂರಾ ಏನಿದೆ ಅರ್ಸನಲ್ ಸಿಕ್ಕೈತ್ರಿ ಗೈಸ್. ಅರ್ಸನಲ್ ಅಲ್ಲಿ ಬಿದ್ದೈತಿ, ಆಮೇಲೆ ತಗೊಳ್ಳೋಣ ಅಂತ. ಫಸ್ಟ್ ಇಲ್ಲಿ ಕ್ಯಾಂಡಿಡೇಟಿಗೆ ನೋಡುನು. ಬಾಪ್ರೇ, ಅಯ್ಯೋ ಒಂದು ಎಲ್ಲ ರಿಕಾಯ್ಲ್ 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 ರಿಕಾಯ್ಲ್. ಅವನು ಅವನು ಏನ್ ಲೇಪ ಎದ್ರ ಬಿದ್ರ ರಿಕಾಯ್ಲ್ ಅಲ್ಲಿ. ಇವ್ ತಗೊಳ್ಳಿ ತಗೊಳ್ಳಿ ಅವ್ನ್ ಭಾಡ್ಯಾನ ಮಗನ್ ತಗೊಳ್ಳಿ ಅವ್ನ್ ತಗೋ ಸೋನಿಯಾ. ಹ್ಮ್ ಮೌನ್ ಮೌನ್ ಮೂರ ಓಪಿ. ಅಯ್ಯೋ ಶಾವ್ಗ್ಯಾನ ಮಜ್ಗಿ ಇದು ಏನು ಬಂತು ನನಗೆ ಹೋಗುದ್ ಬ್ಯಾನಿ, ಆ, ಏನಾತು ಇದೆ? ಅಯ್ಯೋ ಅಯ್ಯೋ ದೇವ್ರೇ ದೇವ್ರೇ, ಹೊಡಿ ಹೊಡಿ ಅಪ್ಪನ್ನ ಬಾ ಬಾರೋ ಶಾಂಗನ ಮಜ್ಗಿ ಬಾ. ಹ್ಮ್ ತಗ್ಗೋ ತಗ್ಗೋ ತಗ್ಗೋ. ಹಾ, let's go in team wipeout bro. ಏನಿದು ಭಾಯ್ ಸಾಬ್? ಓ ಹಾ, ಅರ್ಸನಲ್ ತಗೊಳ್ಳೋದ್ರಿ ಗೈಸ್, ಸೀದಾ ಅರ್ಸನಲ್ ನೋಡ್ರಿ. ಏನ್ರಿ ಇದು? ಅವನವ್ನ್ ಪೂರ ಸ್ಕ್ವಾಡ್ ವೈಪೌಟ್ ವೈಪೌಟ್ ನಾ ಮಾಡಿದೆ ಅಂದ್ರೆ ಅಬ್ಬಬ್ಬ, ಅವ್ನವ್ನ್ ಮುಕ್ಳಾಗ ದಮ್ ನಂಬಕ ಆಗತ್ತಿಲ್ಲ ನನಗೆ. ಇದು ಏನಾತು ಇದು ಶಗತ್ ಚಿನ್ನಲ್ಕ ಕಾರಿ ಬೈ. ಅಯ್ಯೋ ಶಾವ್ಗನ ಮಜ್ಗಿ ಯಪ್ಪ, ಹೋಗುಂಬರ್ರು ಮಾರ. ನನ್ನ ಹಾಟಗಡ ತರ್ಸಿದ್ರು ಲೋ ಮಾರ ಅವ್ರ. ಯವ್ವ ಒಲ್ಲೆ ಓ ಮಾರ, ಒಲ್ಲೆ ಒಲ್ಲೆ. ಆ ಭಾಳ ಭಾಳ ಕಠಿಣ ಐತ್ರಿ ಗೈಸ್ ಸೋಲೋ ವರ್ಸಸ್ ಸ್ಕ್ವಾಡ್ ಆಡೋದು. ಅರ್ಧ ಹನ್ನೆರಡು ಮಾಡಿ ಕೈ ಬಿಡ್ತಾರ್ರಿ ಇವ್ರ. ಅಂದ್ರೆ ಗೈಸ್ ಅಲ್ಲಿಂತ್ರ ಇಲ್ಲಿ ಮ್ಯಾಲ ಬಂದಿನಿ, ಬಟ್ ಮ್ಯಾಲ ಏನು ಬಾಂಬ್ ಹೋಗಿದೆ, ಯಾಕಂದ್ರೆ ಇಲ್ಲಿ ಫುಟ್ ಸ್ಟೆಪ್ ಬಂದ್ ನನಗೆ ಸೀರಿಯಸ್ಲಿ. ಹಾ, ಬಾಳೆನ್ ಮಗ ಯಾರು? ಓಹ್, ಇಲ್ಲೇ ಐತ್ ನೋಡು ಕ್ಯಾಂಡಿಡೇಟ್. ಬಾ, ಏ ನಾನು ಗ್ಲೂವೆಲ್ಲ ಹತ್ತು ಅಯ್ಯೋ ನಾ ಒಲ್ರಿಪ್ಪ, ಭಾಳ ತ್ರಾಸ್ ಮಾಡತೈತ್ರಿ ಇದು ಗ್ಲೂವೆಲ್ಲ ಬಾಲಿ. ಅಯ್ಯೋ ಡಬಲ್ ಬರಲಿ ಅವ ಮಮ್ಮ ಮಮ್ಮಿ ಅವ್ವ ಹೋದರು. B L B L nine, ನೀ ಸೀದಾ ಹೋಗೋ ಮನಿಗೆ ಹೋಗಿ ಮಕ್ಕೋರು ಮಾರ ನೀ. ಹಾ, ಏನ ಇವ ಏನದ ಯಾರಂತಾರಿಪ್ಪ ಅವಂಗ? ಅವಂಗ ಏನಂತಾರೆ ಅವಂಗ? ಹಾ, ಬಿ ಟು ಕೆ ಆಗ್ಬೇಕಂತ ಬಂದಾನ್ರಿ ಅವ. ಹಾ, ಹೇಟುಕೆ ಆಗ್ಯಾನ ಹೇತುಕೆ. ಹಾ ಬಾಬಾ, ಒಂದ್ ಎರಡ್ ಸಲ ಹೇತ್ ಬಾ, ಒತ್ತರ ಬಂದಿರ್ಬೇಕು ನಿನಗ ಚಡ್ಡ್ಯಾಗ, ಸಮಾಧಾನ ಇಲ್ಲ, ಹೇತ್ಕೊಂಡ್ ಬಾ ಅಲ್ಲಿ.
有人，
ಹಾ, ಅಲ್ಲಿ ಹೊಡೆದೇನಿ ಏನದ ಹೀಲ್ ಆಗೋದು ಬಿಟ್ಟ ಮತ್ತು ಹೊಡ್ಯಾಕ ಬರ್ತಾನಂದ್ರೆ ಒಂದ್ ಎಟ್ಟು ಇರಬಾರ್ದಂತೀನಿ. ಹಾ, ಪಟ ಪಟಾರಿ ಗೈಸ್ ಅರ್ಸನಲ್ ಲೂಟ್ ಹೊಡಿಯೋನು, ಆಮೇಲೆ ಮತ್ತೆ ಎನಿಮಿ ಸಿಕ್ಕ್ರ ಮತ್ತೆ ಹೊಡಿಯೋನು. ಬೂಯಾ ಮಾಡ್ಬೇಕು ಈ ಸಲ ಪಕ್ಕ. ಮತ್ತೆ ಭಾಳ ಭಾಳ ಸೋಲೋ ವರ್ಸಸ್ ಸ್ಕ್ವಾಡ್ನಾಗ ಭಾಳ ಹೇತೇನ್ರಿ ಗೈಸ್ ನಾ. ಹಾ, ಸೀರಿಯಸ್ಲಿ. ಓ ಮೈ ಗಾಡ್, ಈ ಕಡೆ ಬಂದಿರಿ ಗೈಸ್. ಯಾಕಂದ್ರೆ ಇಲ್ಲಿ ಏನಾಗತ್ತಿತ್ತಪ್ಪ ಗೊತ್ತೇನ ಇಲ್ಲಿ? ಹಾ, ನಿಮಗೆ ಗೊತ್ತ ಏನಾಗತ್ತಿತ್ತು ಇಲ್ಲಿ? ಓ ಭಾಯ್, ಹೀಲ್ ಆಗತೈತಿ, ಹೀಲ್ ಅಂತ ನೋಡು ಭಾಳ ಮಗನ್ ತಗೋ. ಏ G N S ninja ninja ಹತ್ತೋಡಿ ನೋಡು ಕುಂತಲ್ಲಿ ಪೋಗೋನ್ಯಾಗ ನಿಂಜಾ ಹತ್ತೋಡಿ ಹಚ್ಚೈತ್ ನೋಡು, ಹೋಗಿ ನೋಡು ಬಾಡ್ಯಾನ್ ಮಗನ.
有人，
ಹಾ, ಇವ ನಿಂಜಾ ಆಗಕ್ ಬಂದಾನ ಇಲ್ಲಿ. ಇಲ್ಲಿ ಏನಾಗತ್ತಿತ್ತು ಅಂದ್ರೆ ಗೈಸ್ ರಿವೈವ್ ಆಗತ್ತಿತ್ತು. ರಿವೈವ್ ಪಾಯಿಂಟ್ನ್ಯಾಗ ಬಾಡ್ಯಾನ್ ಮಗ ಈಗ ರಿವೈವ್ ಮಾಡ್ಯಾನ. ಇಲ್ಲಿ ಇನ್ನೂ ಇಬ್ರು ಅದಾರ. ನಾ ಸೇಫ್ ಆಡ್ಬೇಕು, ಓಕೆ, ಸೇಫ್ ಆಡ್ಬೇಕು, ಸೇಫ್ ಆಡ್ಬೇಕು, ಸೇಫ್ ಆಡ್ಬೇಕು. ಇಲ್ಲಾಂದ್ರೆ ಕೊಂದ್ ಹೋಗಿತಾರ ಇವ್ರು, ಇಲ್ಲಾಂದ್ರೆ ಹಂಗ ಬಿಡುದಿಲ್ರಿ ಇವ್ರು. ಹಾ, ನನಗಂತೂ ಕೊಂದ ಹೋಗಿತಾರ ಇವ್ರು. ತಗೋ ಅಲ್ಲಿ ನೋಡ ಗಿಡ ತಗೋರು ನಿಮ್ಮ ಅವನು ಒಂದ್ ಹೆಡ್ ಬೀಳ್ಬೇಕಿಲ್ಲೋ, ಸತ್ತ ಬಿಡ್ತಿತ್ತಲ್ಲೋ ಅವನು. ಹಿಂದ್ ಬಾ, ಹಿಂದ್ ಬಾ, ಹಿಂದ್ ಬಾ, ಬ್ಯಾಡ. ಕೆ ಟ್ವೆಂಟಿ ಫೈವ್ ವಜ್ಜೆ ಆಕೈತಿ. ಹಿಂದ್ ಬಾ, ಹಿಂದ್ ಬಾ, ಲೂಟ್ ಚಲೋ ಐತೆ ಅವ್ರ ಕಡೆ. ಸ್ವಲ್ಪ ಹಿಂದ್ ಬಾ, ಹಿಂದ್ ಬಾ. ಹಾ ಹಾ, ಸಮಾಧಾನ ಸಮಾಧಾನ. ಎಲ್ಲದಿ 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 ಬ್ರೋ ಬ್ರೋ ಎಲ್ಲದಿ, ನಾ ಬಂದೆ ಈ ಕಡೆ, ನಾ ಬಂದೆ, ನೀ ಎಲ್ಲದಿ, ನಾ ಬಂದೆ ಬ್ರೋ. ಎಲ್ ಅಲ್ಲಿ ಇಲ್ಲಿ ಇಲ್ಲಿ ಏ ಈ ಕಡೆ ಇದೇನೋ ಜೋಕ್ಮಾರ, ಈ ಕಡೆ ಇದೇನೋ. ಅಯ್ಯೋ ಬಾದ್ಶಾ, ಎಲ್ರು ಹೋಗಿ ಹೆಚ್ಚಾರು ಬೈ ಬೈ ಬಾದ್ಶಾ ಅಂತ ನೋಡಿ ಯಾರು ನೀ? ಹಾ? ಓಹೋ ಬಾದ್ಶಾ, ಎಷ್ಟ್ ಚಂದ ಐತೋ ನಿನ್ ಕುಂಡಿ ಮಮ್ಮ. ಎಲ್ಲಲ್ಲಿ enemy ಆ ಕಡೆ ಬರತ್ತನ್ ಗೊತ್ತಿಲ್ಲ, ಬಾದ್ಶಾ ಅಂತ ಬಾದ್ಶಾ ಅವ್ರ ಹಲ್ಕಟ್.
有人，
ಏನ್ಲಿ ನಿನಗೆ ಹೊಟ್ಟಿಗೆ ಹೇಲ್ ತಿಂತೇನ್ಲಿ ಬೈ? ಹಾ, ಏನು ಭೈ, ನಿನಗೆ ಎರಡು ಸಲ ಹೇಳ್ಬೇಕು ಮಾರ, ಬಾದ್ಶಾ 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 ನನ್ ತಲೆ ಕೆಡ್ಸಿತ ನೋಡಿ. ಇಲ್ಲಿ ಏನಿದ್ರು ಬಾದ್ಶಾ ಕಿಂಗ್ ನಾಲೇ ನಾಲೇ ನಾಲೇ, ನೀ ಅಲ್ಲಲೇ ಲೇ, ಕೇಳಲಿ ತಿಳ್ಕೊಲಿ, ನನ್ನ ತಲೆ ಕೆಡಿಸ್ಬ್ಯಾಡ್ಲಿ.
ಯಪ್ಪ ನಾವ್ ಅಲ್ಲಿ ಮಾರ್ರೆ, ಬರೋಬ್ಬರಿ ಇನ್ನೂ ಇಪ್ಪತ್ತೈದು ಜನ ಉಳ್ದ ನೋಡ್ರಿ guys. K twenty five gaming ನಂದು ಕೆ ಟ್ವೆಂಟಿ ಫೈವ್, ಇಲ್ಲಿ ಇರೋದು ಎನಿಮಿ ಕೆ ಟ್ವೆಂಟಿ ಫೈವ್. ಹಾ ಚಲೋ ಅಂಟೆ ಚಲೋ ಅಂಟೆ ಗೇಮ್ ಫುಲ್ ಭೂಯಾ ಬೇಕ, ಗಿಚ್ಚ ಗಿಲಿಗೆ ಆಲ್ಬೇ ಆಗ್ಬೇಕು ಇವತ್ತು. ಹಂಗ ಮಸ್ಕಿರಿ ಅಲ್ಲ, ಮತ್ ಸಡ್ಡ ಯಾರು ಹೊಡಿಬೇಕು ಇವತ್ತು ನಾ. ಪಟ ಪಟ ಬರಿ ಗೈಸ್, ಪಟ ಪಟ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ತಗೋತೀನಿ, ಇಲ್ಲಾಂದ್ರೆ ಪಟ ಪಟ ಮಾಡ್ರಿ. ಹಾ ಏಳು ಕಿಲ್ ಆಗ್ಯಾವ ನಮ್ಮ, ಇನ್ನು ಮುಂದೆ ಎನಿಮಿ ಭಾಳ ಸಿಗ್ತಾರ ಬರ್ರಿ. ಸೊ ಗೈಸ್ ಅಲ್ಲಿಂತ್ರ ಈ ಕಡೆ ಬಂದೆ, ಯಾಕಂದ್ರೆ ಇಲ್ಲಿ ಎನಿಮಿ ಕಂಡ ನನಗೆ, ಅದಕ್ಕೆ ಬಂದೆ. ಮತ್ತೆ ಎದಕ್ಕೆ ಬರ್ತೇನೆ ಹೇಳ. ಆ ಅಲ್ಲಿ ಇಲ್ಲಿ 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 ಬಿತ್ತು ನೋಡಿ ಹೆಡ್ ಶಾಟ್. ಇಲ್ಲಿ ಇಲ್ಲದೇನು ಮಮ್ಮ, ಅಯ್ಯೋ ಗ್ಲೂವಲ್ ಮುಂದೆ ಹಚ್ಚ ನಾವು ಪಾಪ ಸೈಲೆನ್ಸರ್ ಹಾಕೊಂಡೇನಲ್ಲ, ಅವಂಗ ಗೊತ್ತಾಗತ್ತಿಲ್ಲ ಪಾಪ. ಆ ಕಡೆಯಿಂದ ಹೊಡೆದಾರ ಅಂತ ಕೂಡ ಪಾಪ, ನಾ ಈ ಕಡೆಯಿಂದ ಹೊಡೆದೆ. ಹಾ ಹುಲಿ ತಪ್ಪಾತ ಹೋಗು. ಹಾ ಬೈ, ಇನ್ನೊಮ್ಮೆ ಏನೋ ಸಿಕ್ಕ್ರೆ ಮುಂದೆ ಹೊಡಿತೀನ, ಟೆನ್ಷನ್ ತಗೋಬೇಡ. ಪಡ ಪಡ ಬರಿ ಗೈಸ್, ಇಲ್ಲಿ ನೋಡುವ ನಮ್ದು ಎಂಟು ಕಿಲ್ ಆಗೈತಿ, ಇನ್ನೂ ಹದಿನೇಳು ಮೆಂಬರ್ಸ್ ಇನ್ನೂ ಅಲೈವ್ ಅದಾರ. ಇಲ್ಲಂತೂ ಚಡ್ಡಿ ಅವ್ರಿಗೆ ಹಣ್ಣ ಹರಿದ ಹನ್ನೆರಡಕ್ಕೈತ್ರಿ, ಯಾಕಂದ್ರೆ ಭಾಳ ಡೇಂಜರ್ ಪ್ಲೇಸ್ ರೀ ಇದು. ಆ ನೋಡಲ್ಲಿ ಡೇಂಜರ್ ಅನ್ನೋ ಕೂಡಲೇ ಒಂದು ಡೇಂಜರ್ ಆತ್ ನೋಡಲ್ಲಿ. ಹಾ ಸಿಚುವೇಶನ್ ಭಾಳ ಕ್ರಿಟಿಕಲ್ ಐತ್ರಿ ಈಗ ನಂದು. ಇಲ್ಲಿಂದ್ರ ಉಳದ್ ಹೋಗುದಂದ್ರ ಎತ್ಕೊಂಡು ಹೋಗುದು ಒಂದ ಬಾಳೆ. ಹಾ ಪಟ ಪಟ ಬರ್ರಿ ಗೈಸ್, ಮುಂದಿನ ಅವಂಗ ಇಲ್ಲಿ ರಿವೈವ್ ಮಾಡತ್ತಿದ್ರ ಇವಂದು ನೋಡಿ ಕಿಡ್ಡಿ. ಏ ಕಿಡ್ಡಿ ಮಾಮ, ಏ ಕಿಡಿ, ಏ ಬಾಬಾ ಬಿಡು, ಅವ್ನ್ ರಿವೈವ್ ಮಾಡ್ಕೊ. ಏ ಕಿಲ್ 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 ಗಿಲಿ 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 ಓಪಿ ಬಾಯ್ ಸಾಬ್ ಓಪಿ ಅನ್ಬೋದ್ರಿ ಗೈಸ್. ಇಲ್ಲಿ ಒಂದು ಕಿಲ್ ಚೋರಿ, ಬಟ್ ಇನ್ನೊಬ್ಬ ಅಲ್ಲಿ ಅದ್ಯಾವುದೋ ಗಾಡಿ ತೊಗೊಂಡು ಹೊಂಟಿದಲ್ರಿ ಗೈಸ್, ನ್ಯಾನೋ ಗಾಡಿ ತೊಗೊಂಡು ಹೋಗ್ಯಾನ, ಎಲ್ಲಿ ಹೋಗ್ಯಾನ ಗೊತ್ತಿಲ್ಲ, ಈಗ ಓಡ್ ಹೋದ ಇರ್ಬೇಕು. ಆದ್ರೂ ನಮ್ದು ಒಂದು ಕಿಲ್ ಅದ್ ಬಿಡ್ರಿ, ಮ ನಮಗೇನ್ ಬೇಕು. ಹಾ ಪಟ ಪಟ ಹೋಗುನ್ರಿ ಗೈಸ್, ಪಟ ಪಟ ಮುಂದ್ ಹೋಗುನ್ ಮುಂದ್ ಹೋಗುನ್ ಮುಂದ್ ಹೋಗುನ್, ಏನಾಕೈತಿ ನೋಡೋಣ ಬರ್ರಿ. ಆಗುದೆಲ್ಲ ಚಲೋನ ಆಕೈತಿ, ಟೆನ್ಷನ್ ತಗೊಳ್ಳೋದು ಅವಶ್ಯಕತೆ ಇಲ್ಲ. ಯಾಕಂದ್ರೆ ಇಲ್ಲಿ ಝೋನಿಗೆ ಯಾಕೆ ಆಯ್ತಂದ್ರೆ ಇಲ್ಲಿ ಮೂರ್ನಾಲ್ಕು ಜನ ಬರ್ತಾರ ಈಗ. ಯಾಕಂದ್ರೆ ಪೂರ ಸ್ಕ್ವಾಡ್ ಅಲ್ಲಿಂತ್ರ ಹೆಂಗ್ ರಶ್ ಮಾಡತ್ತಿತ್ತಂದ್ರ ಅವಾಗ ಎಲ್ಲಿ ಇವ್ರಿಗೆ ಹೇಲಾಕ ಬಂದಿತ್ತು ಹಂಗ ಮಸಳಿ ಮಾಡಿ ಹೇಲಾತಿದ್ರಿ ಇಲ್ಲಿ ಒಬ್ಬ ಎನಿಮೆ ಮೇಲೆ. ಈಗ ಆ ಹೇತೋಪತಿಗಳಿಗೆ ಹಿಂಗ್ ಹೊಡಿತಾನಂದ್ರ ಅದ್ ನೋಡ್ತೀರಿ ಬರೀ ನೀವು. ಹಾ ಇಲ್ಲಿ ನೋಡ್, ಅಲ್ಲಿ ಇಲ್ಲಿ ಬಂದ್ರಲ್ಲೋ, ಏ ಬೈ ನನ್ ಸ್ಪಾಟ್ ಮಾಡ್ಯಾನಲ್ಲ ಇವ್ನು, ಅವ್ನು ಇವ ಯಾರ್ಲಿ ಇವ ಶಬೀರ್ ಚೀನಲ್ಕ ತಗೋ ಬರ್ಲಿ ಬಾಡನ್ ಮಗನ ತಗೋ ಬಾರೋ ಶೂನ್ಯ, ಆ ಸನ್ಯಾ ಶೂನ್ಯ ಇನ್ನ ಬಾಯಾಗ ನನ್ನ ಹೋಗ್ಲಿ ಬಿಡ.
有人，
ಬಾ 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 ಇನ್ನೊಬ್ಬ ಈ ಕಡೆ ಎಲ್ಲೋ ಮನಿ ಕಡೆ, ಈ ಕಡೆ ಮನಿ ಕಡೆ ಒಪ್ಪೆ ಗಾಡಿ ಹೋಗು ನೀ ಗಾಡಿ ಇಲ್ಲಿ ಬಂದ್ಬೇಡ, ಇಲ್ಲಿ ಬರ್ಬೇಡ, ನಾನು ತಲೆ ಕೆಟ್ರ ಹೊಡತಿ ಹೊಡೆದಾದಿಂಗಿ. ಬಟ್ ಇನ್ನೊಬ್ಬ ಅದಾನ, ಆ ಬಂದ ನೋಡು, ಬಾ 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 ಹೊಡಿತಿ ನನಗ ತಗೋ ರಾಹಿಲ್, ಇಲ್ಲ ಇಲ್ಲ ಎತ್ಕೊಂಡು ಹೋಗ, ಇಲ್ಲ ಏ ರಾಹಿಲ್ ಇಲ್ಲ ಬಾ, ಇಲ್ಲ ಝೋನಿಗೆ ಬಾ ಫಸ್ಟ್, ಆಮೇಲೆ ನೋಡ್ತೇನೆ ನಿನಗೆ. ಇನ್ನೊಬ್ಬ ಎನಿಮಿ I think so ಹಿಂದಿದ್ದಾರೆ ಈಗ, ಅವಂಗೂ ನೋಡೋಣ್ರಿ. ಇಲ್ಲ ಅದ ನೋಡು ಯಪ್ಪ, ಏನ್ I Q player ಪಾ ಇವ, ಬಾ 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 ತಗೋ ನನ್ ಗನ್ ನಿನ್ ಮುಖ ಹಾಕ ಇದ್ರ ಅವನು ಕೈಯೇ ಕೊಡ್ತೀವಲ್ಲ ಹೋಗ್ ರೋಜ್ ಆಗ್ತದೆ ನಿನಗೆ ಹೋಗೋ, ಏನ್ ಬ್ಯಾನಿ ಬಂದಿತ್ತು ಮಾರ್ರೆ ಅಂತನ್ನ. ಬರ್ರಿ ಗಾಯ್ಸ್, ಇಲ್ಲ ಹನ್ನೊಂದು ಕಿಲೋ ಆಗೈತೆ ನಮ್ದು ಓಪಿ. ಬರ್ರಿ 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 ಬರ್ರಿ, ಆಕೇತಿ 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 ಭೂಯಾ ನಮ್ದು ಆಕೇತಿ, ಭೂಯಾ ನಮ್ದು ಆಕೇತಿ. ಬಟ್ ಇಲ್ಲೊಬ್ಬ ಎನಿಮಿ ಓಪಿ ಓ ಹಾಯ್, ಅಲ್ಲಿ ಹೋಗು, ಇನ್ನು ಝೋನ್ ಮೇಲೆ ಅಲ್ಲಿಂದ ಅಲ್ಲಿಂದ ಗಾಡಿ ಕಾಣತ್ತಿಲ್ಲ ನಿನಗೆ, ಅಲ್ಲಿ ಹೋಗಿ ಹೋಗ್ ಹೋಗ್. ಆ, ತಗೋ ಅಮೀರ್ ಭಾಯ್, ನಾನು ಅಮೀರ್ ಅದೇನಿ, ಸಾರಿ ಗೇಮ್ನಾಗಿಲ್ಲ, real ಲೈಫ್ನಾಗೂ ಇಲ್ಲ, ಬಟ್ ಅಮೀರ್ ಅದೇನ ಅಟ್ಟ ಮುಗೀತ್.
有人，
ಹಾ ಬರ್ರಿ ಗೈಸ್, ಬರ್ರಿ ಬರ್ರಿ ಪಟ ಪಟ ಬರ್ರಿ ಪಟ ಪಟ ಬರ್ರಿ. ಓ ಓ ಭಾಯ್ ಸಾಬ್ ನಮಸ್ತೆ ಬಾಯ್. ಏ ಕಟಪ್ಪ ಸಮೀರ್ ಭಾಯ್, ಏ ಭಾಯ್ ನೀ ಸಮೀರ್ ಭಾಯ್ ನೀವು ಸಾಬೀರ್ ಭಾಯ್ ಇದೆಯೋ ಒಂದು ತಿಳಿದಿಲ್ಲಲ್ಲ ಭಾಯ್. ಏನು ಭಾಯ್ ಸಮೀರ್ ಭಾಯ್ ಅಂತ ಇಟ್ಕೊಂಡು ಸಾಬೀರ್ ಭಾಯ್ ಗತೆ ಹೊಡೆದಿಯಲ್ಲೋ ನನಗ. ಅವ್ವ ಹಾರ್ಟ್ ಅಟ್ಯಾಕ ತರಿಸಿದ್ದಲ್ಲೋ ಸಮೀರ. ಏನು ಸಮೀರ ನೀ ಹಿಂಗ ಆಡಿದ್ರೆ ಹೆಂಗೋ ಭಾಯ್? ಸುಡಿ ಸುಡಿ ಎಲ್ಲಾ ಫುಲ್ ತಯಾರಿನ್ಯಾಗ ಬಂದಾನವ, ಹೊಡಿಯಬೇಕಂತ ಇಲ್ಲಿ ನೋಡಿಲಿ. ಒಪ್ಪಿ ಒಪ್ಪಿ ಬಾರು. ಅಯ್ಯೋ ನಾವು ಮಿಸ್ ಏಪ ಒಂದ್ರ ಹೆಡ್ ಬೀಳು ಮಾರ, ನೀ ಒಂದು ಹೆಡ್ ಬೀಳುದಿಲ್ಲ, ನಾನು ತಲೆ ಕೆಡಿಸ್ತೀನಿ ನೋಡು. ಏ ಅಲ್ಲಿ ಕಿಲ್ಚೋರಿ ಕಿಲ್ಚೋರಿ ಬೈ, ಒಪ್ಪಿ ಕಿಲ್ಚೋರಿ ಓತ್ ಕಿಲ್ಚೋರಿ ಒಂದ್ ಬಂತ ಹದಿನಾಲ್ಕು. ಓಪ್ ಮೈ ಗಾಡ್ ಹದಿನಾಲ್ಕು ಕಿಲ್ ಕೇಟೊಂಡೆ ಬಾ. ಏನು ಬೈ ಇದು ಈ ನಮನೆ ಹೊಡೆದ್ರ ಎತ್ಕೊಂಡು ಹೋಗ್ತಾರ ಹೊರ. ಬಾ ಬಾ ಹೊರಗ್ ಬಾ, ಐತಿ ಐತಿ ಅಟ್ಟರ್ಗು ಐತಿ. ಇನ್ನು ಬರೀ ಐದೇ ಜನ ಅದಾರ. ಹಾ ಬಾರು ಹೊರಗ ನಿಮ್ಮ ಒಪ್ಪಿ. ಅಯ್ಯೋ ಹೆಡ್ ಬಿತ್ತು ಒಮ್ಮೆಕ್ಲಿ ಬರ್ರಿ ಗೈಸ್. ಇಲ್ಲ ಹದಿನೈದು ಕಿಲೋ ಒಪ್ಪಿ ಲೈಟ್ಸು ಇಲ್ಲೋ ಬಾ. ಯಾರು ಜಾಯಿನ್ ಜೊಟ್ಟ ಅನ್ನತ್ತ ತಡ್ರಿ ಗೈಸ್, ಇವಂಗೂ ಒಮ್ಮೆ ನೋಡ್ಕೊಂಡ್ಬಿಡುನು. ಬ್ರೋ ಹಾಯ್ ಕಟ್ಟಪ್ಪ ಕಟ್ಟಪ್ಪ ಈ ಕಡೆ ನೋಡು ಕಟ್ಟಪ್ಪ. ಅಲ್ಲೋ ನಮಿತ, ಹಾ ನೀ ಏನಾದ ಅವನು ತಗೋ, ನೀನು ತಗೋ ಅವನು. ಏ ಭೈ ಲಾಸ್ಟ್ ಒಬ್ಬನ. ಓ ಮೈ ಗಾಡ್. ಓ ಇಲ್ಲದನೋ ಇಲ್ಲದನೋ ಗ್ಲೋ ಗ್ಲೋ. ಅಯ್ಯಮ್ಮ ಹಾರ್ಟ್ ಅಟ್ಯಾಕ್ ತರಿಸಿದಲ್ಲೋ ಇವನು. ಅವನು ಯಾರ್ಲೇವ? ಹಾ ಒಮ್ಮೆಕ್ಲೆ ಮುಂದೆ ಬಂದಿ ಅಲ್ಲಿ ಬಾ, ಯಾರ್ಲೇ ನೀ? ಬಂದ್ರ ಬಾ ಹೊರಗ್ರ ಬಾ ಹೊರಗ್ರ ಬಾ, ಹೊಡಿದಿಲ್ಲ ಬಾರು ಹೊಡಿದಿಲ್ಲ ಬಾ ಬಾ. ನೀ ಅವನ್ ಪುಷ್ಪರಾಜ್ ಜುಕೆಗಾನೆ ನನಗ್ ಮಾಡಿಗ್ ನೀ ನಿನ್ ಕೈ ತಗೊಂಡ್ ನನಗ್ ಹಿಂಗ್ ಮಾಡ್ಬೇಕು ನೀ ಹೆಂಗ ಸೊಟ್ಟ ಹಿಂಗ್ ಕುತ್ತಿಗೆ ಹಾಕುತ್ತಾನಲ್ಲ ಅವ, ಹಂಗ್ ಮಾಡ್ಬೇಕು. ಬರೋ ಇಲ್ಲಿ ಮೂವತ್ತೆಂಟು ಪ್ಲಸ್ ಹದಿನೆಂಟು kill. Oh my god diamond four lobby. Let's go. Video ಇಷ್ಟ ಆಗಿತ್ತು ಇಷ್ಟ ಲೈಕ್ ಸಬ್ಸ್ಕ್ರೈಬ್ ಮಾಡಿ. ಸಿಗು ನೆಕ್ಸ್ಟ್ ವಿಡಿಯೋ ತನಕ ಅಲ್ಲಿ ತನಕ ಟಾಟಾ ಬೈ ಬೈ. Thanks watching. Jai Karnataka ಹೇಳ್ಕೊಂತ ಬರ್ರಿ ಗೈಸ್, ಬಾಯ್ ಬಾಯ್.